ಬಳುವಳಿಯಾಗಿ ಬೊಬ್ಬೆಕ್ಕಿ ಬರುವ ರಂಬೆಯನ್ನು ಚುಂಬಿಸಬೇಕೆಂದರೆ ಅಂಬಿಗಾಲೆ ತಿರುಗುತ್ತಿದ್ದಾರೆ ಮಕ್ಕಳು. ಬರಲಿ ಬರಲಿ.
ದಯವಿಟ್ಟು ನನ್ನನ್ನು ಕಾಪಾಡಿ.
ಓ, ಯಾರಮ್ಮ ನೀನು? ನಿನಗೇಕೆ ಭಯ?
ಅಲ್ಲಿ ಅನೇಕ ಜನ ನನ್ನನ್ನು ಹಿಡಿಯಲು ಬರ್ತಿದ್ದಾರೆ. ದಯವಿಟ್ಟು ನನ್ನ ಕೈ ಬಿಡಬೇಡಿ. ನಿಮ್ಮ ತಮ್ಮಯ್ಯ ಅಂತೀನಿ, ನನ್ನನ್ನು ಕಾಪಾಡಿ.
ಈ ಸುತ್ತು ಹತ್ತು ಹದ್ದಾರಿ ಒಳಗೆ ನನ್ನ ಅಪ್ಪಣೆ ಇಲ್ಲದೆ ಯಾರು ಬಂದಿದ್ದಾರೆ? ಇದೇ ಪಿಸ್ತೂಲ್ನಿಂದ ಅವರನ್ನು ಸೂಟ್ ಮಾಡಿಬಿಡ್ತೀನಿ. ಕೂಗಿ ಕರೆಯಲೇ ಅವರನ್ನು?
ಬೇಡ, ಸರಿಯಾದ ಸಮಯಕ್ಕೆ ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರಲ್ಲ, ನಿಮಗೆ ತುಂಬಾ thanks. ನಾನೇನು ಬರ್ತೀನಿ.
ಭಯದ ಬಿರುಗಾಳಿಯಲ್ಲಿ ಭಯಭೀತಳಾದ ನೀನು ಇಷ್ಟ ಬೇಗ ಹೋಗುವುದೇ? ಬೇಡ ಶೋಭಾ, ಬೇಡ. ಗಂಡನಿಲ್ಲದ ಬಾಳು ತೊಂಡೆ ಹಣ್ಣಿನಂತಾಗಿ ಕಂಡವರು ಕೈ ಹಾಕಿ ಹರಿದು ತಿನ್ನುವಂತಾಗಬಾರದು ಈ ನಿನ್ನ ಜೀವನ. ಈ ನಿನ್ನ ಜೀವನದ ಬಾಳದೋಣಿ ಅಂಬಿಗನಾಗಿ ನಿನ್ನ ಬಾಳ ಕಡಲ ದಾಟಿಸಬೇಕೆಂಬ ಆಸೆಯಾಗಿದೆ ನನಗೆ. ಆದರೆ
ಅಂದ್ರೆ ಚಪ್ಪರದ ಮನೆಯ ಹೆಣ್ಣು ಅಪ್ಪಟ ಸಾಹುಕಾರನ ದೋಣಿ ಹತ್ತು ಯೋಗ್ಯತೆ ಇದೆಯಾ?
ವರನಿಗೆ ತಕ್ಕಂತೆ ವಧು ಇರುವಾಗ ಮೃದುವಾಗಿ ವಿಚಾರಿಸಬಾರದು ಈ ಮಾತನ್ನು. ಬಿಸಿಲಿನಂತೆ ಬಂದು ಹೋಗುವ ಈ ಶ್ರೀಮಂತಿಕೆ ಶಾಶ್ವತವಲ್ಲ. ನಿತ್ಯ ಶಾಶ್ವತವಿರುವುದು ನಮ್ಮ ಪ್ರೀತಿ, ಅರ್ಥಾತ್ ಹೃದಯದ ಬೆಸುಗೆ.
ನಂದ ಹೆಣ್ಣಿಗೆ ಅಂದವಾದ ಸಂಸಾರ ಕೊಡ್ತೀನಿ ಅಂತ ಮಾತು ಕೊಟ್ರಿ. ಈಗಲೇ ಈ ವಿಷಯವನ್ನು ನಾನು ಅಣ್ಣಂದರಿಗೆ ತಿಳಿಸ್ತೀನಿ. ಹಾಗಂತ ಕೊನೆಯವರೆಗೂ ನನ್ನ ಕೈ ಬಿಡುವುದಿಲ್ಲ ಅಂತ ನನಗೆ ಭಾಷೆ ಕೊಡಿ.
ನನ್ನ ಆಣೆ, ನಿನ್ನ ಆಣೆ, ಆ ಸೂರ್ಯ ಚಂದ್ರ ಆಣೆ ಸಾಕ್ಷಿಯಾಗಿಯೂ ನಾನೆಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ಆಯ್ತೇ?
ಆಯ್ತು ರಾಜ, ಹಿಂದೆ ಮುಗಿದು ಹೋಗಲಿ ನಮ್ಮ ಗಾಂಧರ್ವ ವಿವಾಹ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚಮು ಚಮು ಚಳಿಯಲಿ ರವಿಯಾರ ಕೈಯಲಿ, ಚಮು ಚಮು ಚಳಿಯಲಿ ರವಿಯಾರ ಕೈಯಲಿ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನ, ಚುಂಬಿಸುವ ಕುವಕವು ಈ ಕಾಮನ ರೂಪವು, ಚುಂಬಿಸುವ ಕುವಕವು ಈ ಕಾಮನ ರೂಪವು. ವೇದ ಹೆಚ್ಚಾಗಿ ಹರಿವ ಹರಿವ ಈ ಎದೆಯ ಕರವೇ ಕರವೇ, ಲಾಲು ಕಡಲಾಗಿ ಲಾಲು ಕಡಲಾಗಿ ಲಾಲು ಕಡಲಾಗಿ ಲಾಲು ಕಡಲಾಗಿ. ಸುಡುವ ಬಿಸಿಲಾಗಿ ಬರಿಸು ಬರಿಸು, ನೀರಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ, ನಾನು ನಿನ್ನೊಳಗಿ. ಹೆಜ್ಜೆಯು ದೈವ ಜೀವನ ಭವನ ಸಮಯಗಳಲ್ಲಿ ಅನುರೂಪದ ಮುತ್ತೆ ಅರಳಿ ಕಾದಿದೆ, ಅನುರೂಪದ ಮುತ್ತೆ ಅರಳಿ ಕಾದಿದೆ. ಈ ಆಶಾ ಲತೆಯಲಿ, ಈ ಆಶಾ ಲತೆಯಲಿ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಮೊದಲ ಮಳೆಯಾಗಿ ಇಳಿಯ, ಇಳಿಯ, ಈ ಹೊರಗೆ ಇದೆಯ, ಇದೆಯ.
ಇಳಿಯ ಆಳದಲ್ಲಿ, ಇಳಿಯ ಆಳದಲ್ಲಿ, ಇಳಿಯ ಆಳದಲ್ಲಿ, ಇಳಿಯ ಆಳದಲ್ಲಿ. ಮೋಡ ಕಂಡಿರುವ ನವಿಲೆ ಲವಿಲೆ, ಹೃದಯ ರಂಗದಿ ಕುಣಿಯೇ ಕುಣಿಯೇ. ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ, ಹರುಷ ಹೆಚ್ಚಾಗಿದೆ. ಎಲ್ಲ ಒಂದು ನಡೆಯುವುದು ಇಲ್ಲದರತ ಜೇನು ನಿಲ್ಲದೆ ತನಿಸುವ, ನಿಲ್ಲದರತ ಜೇನು ನಿಲ್ಲದೆ ತನಿಸುವ. ಬಂಗಾರ ಪುಷ್ಪವೇ, ಬಂಗಾರ ಪುಷ್ಪವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಲಾ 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 ಲಾ.
ನಾನಿನ್ನು ಬರಲಿ.
ಸರಿ, ಹೋಗಿ ಬನ್ನಿ, ಬಾಯ್.